ಹಿಂದಿನ ಎಪಿಸೋಡ್ನಲ್ಲಿ ಯುರೋಪ್ ರಾಷ್ಟ್ರಗಳು ಹೇಗೆ ನಮ್ಮ ಕಾಳುಮೆಣಸು, ಶುಂಠಿ, ಚಕ್ಕೆ ಹಾಗೂ ಇತರೆ ಮಸಾಲೆಗಳ ಮೇಲೆ ಹಪಾಹಪಿಸಿ ಭಾರತಕ್ಕೆ ಸಮುದ್ರ ಮಾರ್ಗವನ್ನು ಕಂಡು ಹಿಡಿಯಲೇಬೇಕು ಎಂದು ಪಣಕ್ಕೆ ಬಿದ್ದು ಬಾರ್ತೊಲೊಮಿಯೋ ಡ್ಯಾಸ್ ಹಾಗೂ ಆತನ ತಂಡ ಕೇವಲ ದಕ್ಷಿಣ ಆಫ್ರಿಕಾದ ತುತ್ತ ತುದಿವರೆಗೂ ತಲುಪಲು ಅದೆಷ್ಟೋ ಹರಸಾಹಸ ಮಾಡಬೇಕಾಯಿತು. ಆದರೆ ಮಾನವ ಕುಲದ ಇತಿಹಾಸದಲ್ಲೇ ಹಡಗಿನಲ್ಲಿ ಇಷ್ಟು ದೂರ ಪ್ರಯಾಣಿಸಿದ ಮೊಟ್ಟ ಮೊದಲ ಪ್ರಯತ್ನ ಇದಾಗಿತ್ತು. ಆ ವಿಡಿಯೋ ತಾವು ಮಿಸ್ ಮಾಡಿಕೊಂಡಿದ್ರೆ ಅದರ ಲಿಂಕನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಲಾಗಿದೆ. ಈ ವಿಡಿಯೋದ ನಂತರ ತಾವು ಅದನ್ನು ಕ್ಲಿಕ್ ಮಾಡಿ ನೋಡಬಹುದು. ಇದಾಗಿ ಕೇವಲ 3 ವರ್ಷಗಳ ನಂತರ ಅಂದರೆ 1492ರಲ್ಲಿ ಮತ್ತೊಬ್ಬ ನಾವಿಕ ಭಾರತಕ್ಕೆ ಸಮುದ್ರ ಮಾರ್ಗವನ್ನು ಕಂಡುಹಿಡಿಯಲು ಮುಂದೆ ಬರುತ್ತಾನೆ. ಆಗಿನ ಕಾಲಕ್ಕೆ ಆತ ಚೂಸ್ ಮಾಡಿರೋ ಸಮುದ್ರ ಮಾರ್ಗ ತುಂಬಾ ವಿಚಿತ್ರ ಇತ್ತು. ಪಶ್ಚಿಮದಿಂದ ಸುತ್ತು ಬಳಸಿ ಭಾರತದ ಪೂರ್ವ ಅಥವಾ ಈಸ್ಟಲ್ಲಿ ಇರೋ ಏಷ್ಯಾದ ಯಾವುದೋ ಒಂದು ಜಾಗಕ್ಕೆ ಬಂದು ತಲುಪುವ ಒಂದು ರೂಟ್ ಪ್ಲ್ಯಾನ್ ಮಾಡಿಕೊಂಡಿದ್ದ. ಆದರೆ ಆತ ಯಾವತ್ತೂ ಭಾರತಕ್ಕೆ ಬಂದು ತಲುಪಲೇ ಇಲ್ಲ. ಆತ ಭಾರತಕ್ಕೆ ಸಮುದ್ರ ಮಾರ್ಗವನ್ನು ಕಂಡುಹಿಡಿಯಲು ಹೋಗಿ ಹೊಸ ಖಂಡವನ್ನೇ ಕಂಡುಹಿಡಿದ. ಆದರೆ ಆತನ ಕೊನೆ ಉಸಿರಿರೋವರೆಗೂ ಅದೇ ಭಾರತ ಎಂದು ನಂಬಿಕೊಂಡಿದ್ದ. ಆತ ಯಾರು, ಎಂತೆಂಥ ಅವಾಂತರಗಳನ್ನು ಮಾಡಿದ ಹಾಗೂ ಆತ ಒಂದು ಬುಡಕಟ್ಟು ಜನಾಂಗವನ್ನೇ ಸರ್ವನಾಶ ಮಾಡಿದ. ನಮಸ್ಕಾರ ಸ್ನೇಹಿತರೆ. ಹೌದು, ಒಂದು ಬುಡಕಟ್ಟು ಜನಾಂಗವನ್ನೇ ಸಂಪೂರ್ಣ ನಾಶವಾಗಲು ಕಾರಣಕರ್ತನಾದ ಆತನೇ ಕ್ರಿಸ್ಟೋಫರ್ ಕೊಲಂಬಸ್. ಆತ ಜನಿಸಿದ್ದು 1451ರಲ್ಲಿ ಇಟಲಿಯ ಜೆನವಾ ಎಂಬ ಕರಾವಳಿ ಪ್ರದೇಶದಲ್ಲಿ. ಹಾಗಾಗಿ ಬಾಲ್ಯದಲ್ಲೇ ಸಮುದ್ರದ ಬಗ್ಗೆ ಕುತೂಹಲ ಮೂಡಿಸಿಕೊಂಡಿದ್ದ. ಆತ ಖಗೋಳಶಾಸ್ತ್ರ, ಇತಿಹಾಸ ಹಾಗೂ ಭೂಗೋಳಶಾಸ್ತ್ರದ ಬಗ್ಗೆ ತುಂಬಾನೇ ಆಸಕ್ತಿ ಹೊಂದಿದ್ದ. ಯುವಕನಾಗಿದ್ದಾಗಲೇ ನಾರ್ತಲ್ಲಿ ಇರೋ ಬ್ರಿಟಿಷ್ ಐಲ್ಸಿಂದ ಹಿಡಿದು ಆಫ್ರಿಕಾದ ಘಾನಾವರೆಗೂ ಅದೆಷ್ಟೋ ಬಾರಿ ಸಮುದ್ರ ಮಾರ್ಗದಲ್ಲಿ ಚಲಿಸಿ ಅನುಭವ ಇತ್ತು. ಒಂದಿನ ಈತನಿಗೆ ಒಂದು ಪ್ಲ್ಯಾನ್ ಹೊಳೆಯುತ್ತೆ. ಭಾರತದ ಲಾಭದಾಯಕ ಮಸಾಲೆಗಳ ವ್ಯಾಪಾರದಿಂದ ಹೇಗಾದರೂ ಮಾಡಿ ಲಾಭ ಪಡೆದುಕೊಳ್ಳಬೇಕು. ಸೊ ಅದಕ್ಕಾಗಿ ಭಾರತಕ್ಕೆ ಸಮುದ್ರ ಮಾರ್ಗವನ್ನು ಕಂಡುಹಿಡಿಯಲು ಯೋಜನೆ ಒಂದನ್ನು ಅಭಿವೃದ್ಧಿಪಡಿಸುತ್ತಾನೆ. ಅದೇನೆಂದರೆ, ಭೂಮಿ ಹೇಗಿದ್ರೂ ದುಂಡಗಿದೆ. ಪೋರ್ಚುಗಲ್ನ ಲಿಸ್ಬನ್ನಿಂದ ದಕ್ಷಿಣದ ಕಡೆ ಹೋಗಿ ಭಾರತ ಹುಡುಕುವ ಬದಲು ಲಿಸ್ಬನ್ನಿಂದಾನೋ ಅಥವಾ ಕೆನರಿ ಐಲ್ಯಾಂಡ್ಸ್ನಿಂದಾನೋ ನೇರವಾಗಿ ಅಂದರೆ ಪಶ್ಚಿಮ ಸಮುದ್ರದ ಮೂಲಕ ಭೂಮಿಯ ಒಂದು ಸುತ್ತು ಹಾಕಿದ್ರೆ ಡೈರೆಕ್ಟಾಗಿ ಈಸ್ಟಲ್ಲಿ ಇರೋ ಇಂಡಿಯಾನೋ ಇಲ್ಲ ಕಡೆ ಪಕ್ಷ ಚೈನಾಗಾದರೂ ಹೋಗಿ ತಲುಪಬಹುದು ಎಂದು ಪ್ಲ್ಯಾನ್ ಮಾಡಿದ. ಆದರೆ ಈ ಯೋಜನೆ ಜಾರಿಗೆ ತರಬೇಕು ಅಂದರೆ ಸಿಕ್ಕಾಪಟ್ಟೆ ಊಟದ ಸಾಮಗ್ರಿ ಹಾಗೂ ಮ್ಯಾನ್ ಪವರ್ನ ಅವಶ್ಯಕತೆ ಇತ್ತು.
ಅದಕ್ಕಾಗಿ ಆತ ಸುಮಾರು ರಾಜರನ್ನ ಭೇಟಿ ಮಾಡಿ ತನ್ನ ಯೋಜನೆಯನ್ನು ಅವರ ಮುಂದೆ ಇಡುತ್ತಾನೆ. ಯಾರೂ ಕೂಡ ಅದಕ್ಕೆ ಸೊಪ್ಪಾಕಲ್ಲ. ತುಂಬ ಪ್ರಯತ್ನಗಳ ನಂತರ ಸ್ಪೇನ್ನ ಕೆಥೋಲಿಕ್ ಮೊನಾರ್ಕ್ಗಳಾದ ರಾಣಿ ಇಸಬೆಲ್ಲಾ ಹಾಗೂ ಕಿಂಗ್ ಫೆರ್ಡಿನ್ಯಾಂಡ್ ಈ ಪ್ರಯಾಣಕ್ಕೆ ಸ್ಪಾನ್ಸರ್ ಮಾಡಲು ಒಪ್ಪಿಕೊಳ್ಳುತ್ತಾರೆ. ಹಾಗೆ ಪ್ರಯಾಣದ ಸಂದರ್ಭದಲ್ಲಿ ಯಾರು ಮೊದಲ ಬಾರಿ ಭಾರತದ ಭೂಭಾಗವನ್ನು ಕಾಣುತ್ತಾರೋ ಅವರಿಗೆ ಲೈಫ್ ಟೈಮ್ ಪೆನ್ಷನ್ ಕೊಡಲಾಗುತ್ತೆ ಎಂದು ಅನೌನ್ಸ್ ಮಾಡುತ್ತಾರೆ. 1492 ಆಗಸ್ಟ್ 3ರ ಸಂಜೆ ಕೊಲಂಬಸ್ ಹಾಗೂ ಆತನ ತಂಡ ಮೂರು ಹಡಗುಗಳೊಂದಿಗೆ ಸ್ಪೇನ್ನ ಪ್ಯಾಲೇಸ್ ದೆಲಾ ಫ್ರಂತೇರಾದ ರಿಯೋ ತಿಂಟಾ ಎಂಬ ನದಿಯಿಂದ ಪ್ರಯಾಣ ಪ್ರಾರಂಭಿಸ್ತಾರೆ. ಮೂರು ಹಡಗಲ್ಲಿ ಒಂದು ದೊಡ್ಡ ಹಡಗು, ಅದರ ಹೆಸರು ಸ್ಯಾಂಟಾ ಮಾರಿಯಾ. ಇದನ್ನ ಕಮಾಂಡ್ ಮಾಡುತ್ತಿರೋದು ಕೊಲಂಬಸ್. ಮಿಕ್ಕ ಎರಡು ಹಡಗಿನ ಹೆಸರು ಪಿಂಟಾ ಹಾಗೂ ನೈನಾ. ಇವುಗಳ ಪೈಲಟ್ಸ್ ಪಿನ್ಜಾನ್ ಬ್ರದರ್ಸ್. ಆಗಸ್ಟ್ 13ಕ್ಕೆ ಹಡಗುಗಳು ನೇರವಾಗಿ ಆಫ್ರಿಕಾದ ಪಕ್ಕದಲ್ಲೇ ಇರೋ ಕೆನರಿ ಐಲ್ಯಾಂಡ್ಸ್ಗೆ ಬಂದು ತಲುಪುತ್ತವೆ. ಅಲ್ಲಿ ಹಡಗುಗಳನ್ನು ಸಣ್ಣ ಪುಟ್ಟ ರಿಪೇರಿಗಳನ್ನು ಮಾಡಿ ಅದರಲ್ಲಿ ಸರಕು ಸಾಮಾನುಗಳನ್ನು ತುಂಬಿಸುತ್ತಾರೆ. ಆಗಿನ ಕಾಲಕ್ಕೆ ಇದು ಈಸಿಯಾಗಿರಲಿಲ್ಲ. ಇದನ್ನೆಲ್ಲ ಮಾಡೋದಕ್ಕೆ ಸುಮಾರು 3 ವಾರಗಳು ಕಳೆದೋಗ್ತವೆ. ಸೆಪ್ಟೆಂಬರ್ 6, 1492 ಕೆನರಿ ಐಲ್ಯಾಂಡ್ಸ್ನ ಸ್ಯಾನ್ ಸೆಬೆಸ್ಟಿಯನ್ ಡೆಲಾ ಗೊಮೆರಾ ಇಂದ ಪ್ರಯಾಣ ಪ್ರಾರಂಭಿಸ್ತಾರೆ. ಎಲ್ಲ ಹಡಗುಗಳು ಪೂರ್ವ ಯೋಜನೆಯಂತೆ ಪಶ್ಚಿಮದ ಕಡೆ ಟರ್ನ್ ತಗೊಳ್ತವೆ. ಅಲ್ಲಿಂದ ಸುಮಾರು ಒಂದು ತಿಂಗಳು ಪ್ರಯಾಣದ ನಂತರ, ಅಂದರೆ ಅಕ್ಟೋಬರ್ 7ಕ್ಕೆ ಹಡಗಿನ ಕ್ರೂ ಮೆಂಬರ್ಗಳು ಆಕಾಶದಲ್ಲಿ ಮೈಗ್ರೇಟ್ ಆಗ್ತಾ ಇರುವ ಅಪಾರ ಪಕ್ಷಿಗಳ ಹಿಂಡೊಂದನ್ನು ಗಮನಿಸ್ತಾರೆ. ಅಕ್ಟೋಬರ್ 11ರ ಸಂಜೆ ಅಷ್ಟೊತ್ತಿಗೆ ಕೊಲಂಬಸ್ ಹಡಗುಗಳನ್ನು ಸ್ವಲ್ಪ ಲೆಫ್ಟ್ ಡೈರೆಕ್ಷನ್ಗೆ ತಿರುಗಿಸಲು ಸೂಚಿಸುತ್ತಾನೆ. ಸುಮಾರು ಹೊತ್ತು ಚಲಿಸಿದ ನಂತರ ಬೆಳಗಿನ ಜಾವಕ್ಕೆ ಸುಮಾರು 2 ಗಂಟೆಗೆ ಪಿಂಟಾ ಎಂಬ ಹಡಗಿನ ಕ್ಯಾಪ್ಟನ್ ಆದ ರೊಡ್ರಿಗೋ ಡಿ ಟ್ರಿಯಾನ ದೂರದಲ್ಲಿ ಭೂಭಾಗವನ್ನು ಕಂಡು ಟಿಯರಾ ಟಿಯರಾ ಎಂದು ಸ್ಪ್ಯಾನಿಷ್ ಭಾಷೆಯಲ್ಲಿ ಕೂಗಲು ಶುರು ಮಾಡುತ್ತಾನೆ. ಟಿಯರಾ ಅಂದರೆ ಭೂಮಿ ಎಂದು ಅರ್ಥ. ಅಲ್ಲೇ ಪಕ್ಕದಲ್ಲಿ ನಿಂತಿದ್ದ ಮಾರ್ಟಿನ್ ಅಲಾನ್ಸೋ ಪಿಂಜಾನ್ ಅದನ್ನು ಗಮನಿಸಿ ವೆರಿಫೈ ಮಾಡಿ ಕೊಲಂಬಸ್ ಹತ್ರ ದೂರದಲ್ಲಿ ನೆಲ ಕಾಣಿಸುತ್ತಿರುವ ವಿಷಯವನ್ನು ತಲುಪಿಸ್ತಾನೆ. ಅದಕ್ಕೆ ಕೊಲಂಬಸ್, ನಾನು ಸುಮಾರು ಗಂಟೆಗಳ ಮೊದಲೇ ಭೂಭಾಗವನ್ನು ಗಮನಿಸಿದೆ ಎಂದು ಹೇಳುತ್ತಾನೆ. ಹೀಗೆ ಮುಂದೆ ರೋಡ್ರಿಗೋನ ಪಾಲಾಗಬೇಕಿದ್ದ life time pension Columbus claim ಮಾಡಿಕೊಳ್ಳುತ್ತಾನೆ. ದ್ವೀಪವೊಂದು ಸಮೀಪಿಸುತ್ತಿದ್ದಂತೆ ಡಾಲ್ಫಿನ್ಗಳು, ಫ್ರಿಗೇಟ್ ಹಕ್ಕಿಗಳು, ಅದರ ಜೊತೆ ಜೊತೆಗೆ ದೂರದಲ್ಲಿ ಮೂಲ ನಿವಾಸಿಗಳು ಕಾಣಿಸಿಕೊಂಡರು. ಕ್ರಿಸ್ಟೋಫರ್ ಕೊಲಂಬಸ್ ಅವರುಗಳನ್ನು ನೋಡಿ ಸ್ಪ್ಯಾನಿಷ್ ಭಾಷೆಯಲ್ಲಿ ಲಾಸ್ ಇಂಡಿಯೋಸ್, ಲಾಸ್ ಇಂಡಿಯೋಸ್ ಎಂದು ಜೋರಾಗಿ ಕೂಗುತ್ತಾನೆ. ಆಂಗ್ಲ ಭಾಷೆಯಲ್ಲಿ ಅದರ ಅರ್ಥ the Indians. ನಂತರ ಕೊಲಂಬಸ್ ಅಲ್ಲಿ ನಡೆದ ದೃಶ್ಯವನ್ನು ಸ್ಪ್ಯಾನಿಷ್ ಭಾಷೆಯಲ್ಲಿ ತನ್ನ ಡೈರಿಯಲ್ಲಿ ದಾಖಲಿಸುತ್ತಾನೆ. ಅದೇನೆಂದರೆ,
ಅಲ್ಲಿದ್ದ ಕೆಲವರ ದೇಹದ ಮೇಲಿನ ಗಾಯಗಳ ಮಾರ್ಕ್ಗಳನ್ನು ಗಮನಿಸಿದೆ. ಇದರ ಬಗ್ಗೆ ಕೈ ಸನ್ನೆ ಅಥವಾ ಮೂಕ ಭಾಷೆಯಲ್ಲಿ ವಿಚಾರಿಸಿದಾಗ, ಬೇರೆ ದ್ವೀಪಗಳ ಜನರು ಅಲ್ಲಿಗೆ ಬಂದು ಅವರನ್ನು ಕಿಡ್ನ್ಯಾಪ್ ಮಾಡಲು ಪ್ರಯತ್ನಿಸಿದಾಗ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಹೋಗಿ ಘರ್ಷಣೆಯಿಂದ ಆದ ಗಾಯಗಳು ಎಂದು ಹೇಳಿದರು. ಮೋಸ್ಟ್ಲಿ ಅವರುಗಳು ಇಂಡಿಯಾದ ಮೇನ್ಲ್ಯಾಂಡಿಂದ ಬಂದವರು ಇರಬೇಕು. ಇವರುಗಳನ್ನು ಈಸಿಯಾಗಿ ಕೆಲಸದ ಆಳುಗಳಾಗಿ ಪರಿವರ್ತಿಸಬಹುದು. ಇವರುಗಳು ಎಷ್ಟು ಮುಗ್ಧರು ಅಂದರೆ ನಾನು ಕೇಳಿದ್ದಕ್ಕೆಲ್ಲ ಚಾಚೂ ತಪ್ಪದೆ ಸೈ ಎನ್ನುತ್ತಿದ್ದರು. ಮೇಲ್ನೋಟಕ್ಕೆ ಇವರು ಯಾವುದೇ ಧರ್ಮವನ್ನು ಪಾಲಿಸುತ್ತಿರಲಿಲ್ಲ. ಸೊ ಇವರುಗಳನ್ನು ಸುಲಭವಾಗಿ ಕ್ರಿಶ್ಚಿಯನ್ ಆಗಿ ಪರಿವರ್ತಿಸಬಹುದು my lord. ಇಲ್ಲಿಂದ ಹೊರಡುವಾಗ ಇಲ್ಲಿನ 6 ಜನರನ್ನ ಕರೆತರುತ್ತೇನೆ your highness. So ಅವರು ಮಾತನಾಡುವುದನ್ನು ಕಲಿಯಬಹುದು.
ತಾವು ಈ ಡೈರಿಯನ್ನು ಪೂರ್ತಿಯಾಗಿ ಓದಬೇಕು ಅಂದರೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಅದರ ಲಿಂಕನ್ನು ಹಾಕಿರ್ತೇನೆ. ಅದು ಸ್ಪ್ಯಾನಿಷ್ ಭಾಷೆಯಲ್ಲಿ ಇದೆ. ಹಾಗೆ ಅದನ್ನು ಇಂಗ್ಲಿಷ್ನಲ್ಲಿ ಕೂಡ ತರ್ಜುಮೆ ಮಾಡಲಾಗಿದೆ. ವಾಪಸ್ ಟಾಪಿಕ್ಗೆ ಬರೋಣ. ಆರಂಭದಲ್ಲಿ ಕೊಲಂಬಸ್ ಮೂರು ಬುಡಕಟ್ಟು ಜನಾಂಗಗಳನ್ನು ಮುಖಾಮುಖಿಯಾಗುತ್ತಾನೆ: ಲುಕಾಯಾನ್, ಟೈನೋ ಹಾಗೂ ಅರಾವಾಕ್. ಕೊಲಂಬಸ್ ಅರವಾಕ್ ಬುಡಕಟ್ಟು ಜನರು ಬಂಗಾರದ ಓಲೆಯನ್ನು ಧರಿಸಿರುವುದನ್ನು ಗಮನಿಸಿ ಆ ಕೂಡಲೇ ಕೆಲವು ಅರಾವಾಕ್ ಜನರನ್ನ ಸೆರೆಯಾಳಾಗಿ ಇಟ್ಟುಕೊಂಡು ಈ ಚಿನ್ನ ಎಲ್ಲಿ ಸಿಗುತ್ತೆ, ಅದರ ಮೂಲವನ್ನು ತೋರಿಸಿ ಎಂದು ಒತ್ತಾಯಿಸುತ್ತಾನೆ. ಅವರುಗಳು ಎಲ್ಲದಕ್ಕೂ ಸಮ್ಮತಿಸುತ್ತಾರೆ. ಕೊಲಂಬಸ್ ಎಷ್ಟು ಆಶ್ಚರ್ಯನಾಗಿದ್ದ ಅಂದರೆ, ಆತ ಮನಸ್ಸು ಮಾಡಿದ್ರೆ ಯಾವುದೇ ಬ್ಯಾಕಪ್ ಸೈನ್ಯವಿಲ್ಲದೆ ಆತ ಇಡೀ ಐಲ್ಯಾಂಡ್ನ ತನ್ನ ಕೇವಲ 50 ಜನರ ಗುಂಪಿನೊಂದಿಗೆ ಕ್ಷಣಾರ್ಧದಲ್ಲಿ ಗೆದ್ದು ಅವರ ಮೇಲೆ ರಾಜ್ಯಭಾರ ಮಾಡಬಹುದಾಗಿತ್ತು. ಕೊಲಂಬಸ್ ತದನಂತರ ಪಿಂಟಾ ಎಂಬ ಹಡಗನ್ನು ಅಲ್ಲೇ ಬಿಟ್ಟು ಸಂಟಾ ಮಾರಿಯಾ ಹಾಗೂ ನೈನಾ ಎಂಬ ಹಡಗುಗಳನ್ನು ತಗೊಂಡು ಅಕ್ಟೋಬರ್ 28ಕ್ಕೆ ಕ್ಯೂಬಾದ ನಾರ್ತ್ ಈಸ್ಟ್ ಕರಾವಳಿಯನ್ನು ಎಕ್ಸ್ಪ್ಲೋರ್ ಮಾಡಲು ತೆರಳುತ್ತಾನೆ. ಈ ಕಡೆ ಮಾರ್ಟಿನ್ ಅಲಾನ್ಸೋ ಪಿಂಜೋನ್ ಒಂದು ತಿಂಗಳು ಕೊಲಂಬಸ್ ಅನ್ನು ಕಾದು ಕಾದು ಯಾರಿಗೂ ಹೇಳದೆ ಕೇಳದೆ ಪಿಂಟಾ ಅನ್ನುವ ಹಡಗನ್ನು ತಗೊಂಡು ಬಾಬೆಕ್ಯೂ ಐಲ್ಯಾಂಡ್ ಅನ್ನು ಹುಡುಕಲು ಹೊರಡುತ್ತಾನೆ. ಮೂಲ ನಿವಾಸಿಗಳು ಹೇಳಿದ ಪ್ರಕಾರ ಬಾಬೆಕ್ಯೂ ಐಲ್ಯಾಂಡ್ ಅದು ಒಂದು ಹೇರಳವಾಗಿ ಚಿನ್ನ ಸಿಗುವ ಐಲ್ಯಾಂಡ್. ಆ ಕಡೆ ಕೊಲಂಬಸ್ ನಾರ್ದರ್ನ್ ಕೋಸ್ಟಲ್ ಕಡೆಗೆ ನಿರಂತರವಾಗಿ ಚಲಿಸಿ ಡಿಸೆಂಬರ್ 6ಕ್ಕೆ ಇಸ್ಪೆನ್ಯುಲಾ, ಅಂದರೆ ಇವತ್ತಿನ ಡೊಮಿನಿಕನ್ ರಿಪಬ್ಲಿಕ್ ಎಂಬ ಸ್ವಲ್ಪ ದೊಡ್ಡ ದ್ವೀಪಕ್ಕೆ ಬಂದು ತಲುಪುತ್ತಾನೆ. ಅಲ್ಲಿ ಸುಮಾರು 20 ದಿನಗಳವರೆಗೂ ಆತನ ತಂಡದ ಜೊತೆ ಇಸ್ಪೆನ್ಯುಲಾದ ಲಾ ನವಿದಾದ್ ಅನ್ನೋ ಜಾಗ, ಇವತ್ತಿಗೆ ಅದನ್ನ ಹೈಟಿ ಅಂತಾರೆ, ಅದನ್ನ ದೂರದಿಂದಲೇ ಎಕ್ಸ್ಪ್ಲೋರ್ ಮಾಡುತ್ತಿರುತ್ತಾನೆ. ಡಿಸೆಂಬರ್ 25, 1492 ಆತನ ದೊಡ್ಡ ಹಡಗಾದ ಸಂಟಾ ಮಾರಿಯಾ ನೆಲಕ್ಕೆ ಕಚ್ಚಿಕೊಳ್ಳುತ್ತೆ. ಎಷ್ಟೇ ಪ್ರಯತ್ನ ಪಟ್ಟರೂ ಅದನ್ನು ಬಿಡಿಸುವುದಕ್ಕೆ ಆಗೋದೇ ಇಲ್ಲ. ಅಲ್ಲಿ ಆ ಹಡಗನ್ನ ಅಬಾಂಡನ್ ಮಾಡಲೇಬೇಕು ಅನ್ನೋ ಪರಿಸ್ಥಿತಿ ಬರುತ್ತೆ. ಆಗ ಅಲ್ಲೇ ದೂರದಲ್ಲೇ ನಿಂತು ಈ ಸೀನನ್ನ ನೋಡುತ್ತಿದ್ದ ಅಲ್ಲಿನ ಸ್ಥಳೀಯ ಜನರನ್ನ ಮೆಚ್ಚಿಸಲಿಕ್ಕೆ ಕೊಚ್ಚೆಯಲ್ಲಿ ತಗಲಾಕಿಕೊಂಡಿದ್ದ ತಮ್ಮ ಹಡಗನ್ನು ಟಾರ್ಗೆಟ್ ಆಗಿ ಮಾಡಿಕೊಂಡು ಫಿರಂಗಿ ಗುಂಡುಗಳಿಂದ ಸುಡೋಕ್ಕೆ ಹೋಗುತ್ತಾರೆ. ಆಗ ಅಲ್ಲಿನ ಸ್ಥಳೀಯ ಜನರು ಕೊಲಂಬಸ್ ಹಾಗೂ ಆತನ ತಂಡವನ್ನು ಬರಮಾಡಿಕೊಳ್ಳುತ್ತಾರೆ. ಹಾಗೆಯೇ ದೊಡ್ಡ ಹಡಗಾದ ಸಂಟಾ ಮರಿಯಾ ನಾಶವಾಗಿದ್ರಿಂದ ಹಡಗಿನಲ್ಲಿ ಇದ್ದ 39 ಜನರನ್ನು ಅದೇ ಐಲ್ಯಾಂಡ್ನಲ್ಲಿ ತಾತ್ಕಾಲಿಕವಾಗಿ ಉಳಿದುಕೊಳ್ಳಲು ಪರ್ಮಿಷನ್ ಸಹ ಕೊಡ್ತಾರೆ. ಆಗ ಕೊಲಂಬಸ್ ಆ 39 ಜನರಿಗೆ ಅಲ್ಲೇ ಇದ್ದು ಹಾಳಾಗಿದ್ದ ಹಡಗಿನ ಪಳೆಯುಳಿಕೆಯನ್ನು ಬಳಸಿ ಶೆಡ್ಗಳನ್ನು ನಿರ್ಮಿಸಿ ಅಲ್ಲೇ ವಾಸಿಸಿ, ಹಾಗೆ ಚಿನ್ನ ಸಿಗುವ ಜಾಗವನ್ನು ಪತ್ತೆ ಹಚ್ಚಿ ಬೃಹತ್ ಮೊತ್ತದ ಚಿನ್ನವನ್ನು ಸಂಗ್ರಹಿಸಿ ಇಡಿ, ನಾನು ಆದಷ್ಟು ಬೇಗ ದೊಡ್ಡ ಹಡಗಿನ ಜೊತೆ ಮತ್ತೆ ವಾಪಸ್ ಬರ್ತೇನೆ ಎಂದು ಹೇಳಿ ನೈನಾ ಹಡಗನ್ನೇರಿ ಕೊಲಂಬಸ್ ಹೊರಡುತ್ತಾನೆ. ಕೊಲಂಬಸ್ ದಾರಿ ತುಂಬ ಸಿಗುವ ಬುಡಕಟ್ಟು ಜನರನ್ನ ಸೆರೆಯಾಗಿಸಿಕೊಂಡು ನಾರ್ದರ್ನ್ ಕೋಸ್ಟಲ್ಲಿ ಹೋಗುವಾಗ ಜನವರಿ 6, 1493ಕ್ಕೆ ಪಿಂಜಾನ್ ಚಲಾಯಿಸುತ್ತಿದ್ದ ಪಿಂಟಾ ಎಂಬ ಹಡಗು ಕಾಣಸಿಗುತ್ತೆ. ಅಲ್ಲಿಂದ ಮತ್ತೆ ಒಂದಾಗಿ ಸಾಗುತ್ತಿರುವಾಗ ಸಂಟಾ ಮಾರಿಯಾ ಹಾಗೂ ಬಿಟ್ಟು ಬಂದ 39 ಜನರ ಬಗ್ಗೆ ಪಿಂಜಾನ್ಗೆ ಗೊತ್ತಾಗುತ್ತೆ. ಪಿಂಜಾನ್ ಅದನ್ನು ಕೇಳಿ ಪ್ರತಿಭಟಿಸ್ತಾನೆ. ಅದು ಸ್ಪೇನ್ನಿಂದ ತುಂಬ ದೂರವಿರುವ ಜಾಗ, ನಮ್ಮ ಜನರನ್ನ ಇಲ್ಲೇ ಬಿಟ್ಟು ಹೋಗುವುದು ಒಳ್ಳೆಯದಲ್ಲ. ತುಂಬ ಹೊತ್ತಿನ ವಾದ ವಿವಾದಗಳ ನಂತರ ಕೊಲಂಬಸ್ ಪಿಂಜಾನ್, ಇವಾಗ ನೀನು ಸುಮ್ಮನೆ ಇರಲಿಲ್ಲ ಅಂದರೆ ನಿನ್ನನ್ನು ಗಲ್ಲಿಗೇರಿಸಬೇಕಾಗುತ್ತೆ ಎಂದು ಬೆದರಿಕೆ ಇಡ್ತಾನೆ. ಪಿಂಜಾನ್ ಅಸಹಾಯಕನಾಗುತ್ತಾನೆ. ಜನವರಿ 13, 1493 ಕೊಲಂಬಸ್ ಹಾಗೂ ಆತನ ತಂಡ ತಮ್ಮ ಈ ಜರ್ನಿಯ ಲಾಸ್ಟ್ ಸ್ಟಾಪ್ ಮಾಡಲು ನಿರ್ಧರಿಸುತ್ತಾರೆ. ಹಡಗನ್ನು ಕೊನೆಯ ಬಾರಿ ಇಸ್ಪೆನುಲಾದ ಬೇ ಆಫ್ ರಿಕಾನ್ನಲ್ಲಿ ಆಂಕರ್ ಹಾಕುತ್ತಾರೆ. ಇದುವರೆಗೂ ಯಾವ ಬುಡಕಟ್ಟು ಜನರು ಪ್ರತಿರೋಧ ಒಡ್ಡಿರಲಿಲ್ಲ. ಆದರೆ ಬೇ ಆಫ್ ರಿಕಾನ್ನಲ್ಲಿ ಇವರನ್ನ ಕಂಡಿದ್ದ ಸಿಗ್ಯೋಸ್ ಅನ್ನುವ ಬುಡಕಟ್ಟು ಜನರು ಬಾಣ ಬಿಡಲು ಶುರು ಮಾಡುತ್ತಾರೆ. ಮೊದಮೊದಲಿಗೆ ಇವರಿಗೆ ಅರ್ಥವಾಗುವುದಿಲ್ಲ. 50 ಸಿಗ್ಯೋಸ್ ಬುಡಕಟ್ಟು ಜನರು ಪಿಂಟಾ ಹಡಗಿನೊಳಗೆ ನುಗ್ಗುತ್ತಾರೆ. ಭಯಂಕರ ಮುಖಾಮುಖಿಯಾಗುತ್ತೆ. ಅದೇಗೋ ಮಾಡಿ 4 ಜನರನ್ನ ವಶಕ್ಕೆ ಪಡಿಸಿಕೊಂಡು ಮಿಕ್ಕ ಸಿಗ್ಯೋಸ್ನಲ್ಲಿ ಒಬ್ಬನ ಮೇಲೆ ಎದೆ ಹಾಗೂ ಅಂಡಿನ ಮೇಲೆ ಬಾಣಗಳಿಂದ ಗಾಯಗೊಳಿಸುತ್ತಾರೆ. ಇದನ್ನು ನೋಡಿದ ಸಿಗ್ಯೋಸ್ ಬುಡಕಟ್ಟು ಜನರು ದಿಕ್ಕಾಪಾಲಾಗಿ ಓಡುತ್ತಾರೆ. ಇಮಿಡಿಯೇಟ್ ಆಗಿ ನೈನಾ ಹಾಗೂ ಪಿಂಟಾ ಹಡಗುಗಳು ಅಲ್ಲಿಂದ ಜಾಗ ಖಾಲಿ ಮಾಡುತ್ತಾರೆ. ಇವರಲ್ಲಿ ಕೆಲವೊಬ್ಬರಿಗೆ ಮೂಗೇಟಿನ ಗಾಯಗಳಾಗಿರ್ತವೆ ಅಷ್ಟೇ. ಮುಂದೆ 3 ಸಲ ಈ ಭಾಗದ ಕಡೆ ಪ್ರಯಾಣ ಮಾಡಿರ್ತಾರೆ. ಆದರೆ ಯಾವತ್ತೂ ಈ ಜಾಗಕ್ಕೆ ಕೊಲಂಬಸ್ ಮತ್ತೆ ಮರಳಲೇ ಇಲ್ಲ. ಸುಮಾರು ದಿನಗಳ ಪ್ರಯಾಣದ ನಂತರ ಫೆಬ್ರವರಿ 18ಕ್ಕೆ ಒಂದು ಭಯಾನಕ ಬಿರುಗಾಳಿ ಶುರುವಾಗುತ್ತೆ. ಆಗ ನೈನಾ ಹಡಗು ಪಿಂಟಾಯಿಂದ ದೂರ ಹೋಗಿ ಅದಾಗಲೇ ಪೋರ್ಚುಗಲ್ ಸೆಟಲ್ಮೆಂಟ್ ಇರುವ ಸಂಟಾ ಮಾರಿಯಾ ಅನ್ನುವ ಒಂದು ಐಲ್ಯಾಂಡ್ಗೆ ತಲುಪುತ್ತದೆ. ಪಿಂಟಾ ಹಡಗಿನಲ್ಲಿ ಇದ್ದ ಜನರು ದೂರದಿಂದಲೇ ನೈನಾ ಹಡಗನ್ನು ಗಮನಿಸ್ತಿರ್ತಾರೆ. ಹಡಗಿನಲ್ಲಿ ಇದ್ದ ಅರ್ಧದಷ್ಟು ಜನರು ಐಲ್ಯಾಂಡ್ನಲ್ಲಿ ಇದ್ದ ಚರ್ಚ್ಗೆ ಹೋಗಿ ಬಿರುಗಾಳಿಯಿಂದ ತಮ್ಮನ್ನು ಕಾಪಾಡಿದ್ದಕ್ಕೆ ಧನ್ಯವಾದಗಳು ಎಂದು ಪ್ರೇಯರ್ ಮಾಡುತ್ತಾರೆ. ಅದೇ ಸಮಯದಲ್ಲಿ ಅಲ್ಲಿನ ಸಂಟಾ ಮಾರಿಯಾದ ಗವರ್ನರ್ ಇವರುಗಳು ಪೈರೇಟ್ಸ್ ಇರ್ಬೋದು ಎಂದು ಸಂಶಯಪಟ್ಟು ಅರೆಸ್ಟ್ ಮಾಡುತ್ತಾರೆ. 2 ದಿನಗಳ ದೀರ್ಘ ವಿಚಾರಣೆಯ ನಂತರ ಇವರನ್ನ ರಿಲೀಸ್ ಮಾಡುತ್ತಾರೆ. ಅಲ್ಲಿಂದ ಹಡಗುಗಳು ಸ್ಪೇನ್ನತ್ತ ಹೊರಡುತ್ತವೆ. ಅಲ್ಲಿಂದ ಹೊರಟು 2-3 ದಿನಕ್ಕೆ ಹಡಗುಗಳು ಮತ್ತೊಂದು ಬಿರುಗಾಳಿಗೆ ತುತ್ತಾಗುತ್ತವೆ. ಆಗ ಪಿಂಟಾ ಹಾಗೂ ನೈನಾ ಗಾಳಿಯ ಹೊಡೆತಕ್ಕೆ ಎರಡೂ ಸಪರೇಟ್ ಆಗುತ್ತವೆ.
ನೈನಾ ಪೋರ್ಚುಗಲ್ನ ಲಿಸ್ಬನ್ಗೆ ಬಂದು ತಲುಪುತ್ತೆ. ಪಿಂಟಾ ಕಣ್ಮರೆಯಾಗುತ್ತೆ. ಲಿಸ್ಬನ್ನಲ್ಲಿ ಪೋರ್ಚುಗಲ್ನ ಸೈನಿಕರು ತಮ್ಮ ಟೆರಿಟರಿಯಲ್ಲಿ ಇವರನ್ನ ನೋಡಿ ನೈನಾ ಹಡಗಿನಲ್ಲಿ ಇದ್ದ ಕೊಲಂಬಸ್ ಹಾಗೂ ಇಡೀ ತಂಡನ ಅರೆಸ್ಟ್ ಮಾಡುತ್ತಾರೆ. ಆಗ ಕೊಲಂಬಸ್ ಒಂದು ವಾರದ ನಂತರ ಪೋರ್ಚುಗಲ್ನ ರಾಜನಾದ ಕಿಂಗ್ ಜಾನ್ ಟೂನ ಭೇಟಿ ಮಾಡಿ ಪೂರ್ತಿ ಕತೆ ಹೇಳುತ್ತಾನೆ. ಅಲ್ಲಿಂದ ಇವರನ್ನು ಬಿಡುಗಡೆ ಮಾಡಿ ಕಳಿಸಲಾಗುತ್ತೆ. ಅಲ್ಲಿಂದ ನೈನಾ ಹಡಗನ್ನು ತಗೊಂಡು ಕೊಲಂಬಸ್ ಹಾಗೂ ತಂಡ ಸ್ಪೇನ್ನ ಕಡೆಗೆ ಹೋಗುತ್ತಾರೆ. ಮಾರ್ಚ್ 15, 1493 ಸ್ಪೇನ್ನ ರಿಯೋ ಟಿಂಟಾ ನದಿ ಮೂಲಕ ಪಲೋಸ್ಗೆ ಎಂಟ್ರಿ ಕೊಡುತ್ತಾರೆ. ಅಲ್ಲಿ ಕೊಲಂಬಸ್ಗೆ ಅದ್ಧೂರಿವಾದ ಸ್ವಾಗತ ಕೋರಲಾಗುತ್ತೆ. ಭಾರತಕ್ಕೆ ಸಮುದ್ರ ಮಾರ್ಗವನ್ನು ಕಂಡುಹಿಡಿದ ವೀರ ಎಂಬ ಘೋಷಣೆ ಕೂಡ ಕೂಗಲಾಗುತ್ತೆ. ಆದರೆ ವಾಸ್ತವದಲ್ಲಿ ಆತ ಭಾರತಕ್ಕೆ ಸಮುದ್ರ ಮಾರ್ಗವನ್ನು ಕಂಡುಹಿಡಿದಿರಲಿಲ್ಲ. ಆತ ಕಂಡುಹಿಡಿದಿದ್ದು ಹೊಸ ಖಂಡವನ್ನೇ, ಅದುವೇ ಅಮೆರಿಕ. ಅಥವಾ ಇನ್ನ ಪಿನ್ ಪಾಯಿಂಟ್ ಮಾಡಿ ಹೇಳಬೇಕು ಅಂದರೆ the Bahamas islands ಅಥವಾ ವೆಸ್ಟ್ ಇಂಡೀಸ್. ಅದನ್ನು ಆಗ ಯುರೋಪಿಯನ್ಗಳು ಇಂಡಿಯಾ ಪಕ್ಕದಲ್ಲೇ ಇರುವ ದ್ವೀಪಗಳು ಅಂದ್ಕೊಂಡಿದ್ರು. ಅದಕ್ಕೆ ಅದರ ಹೆಸರು ವೆಸ್ಟಲ್ಲಿರುವ ಇಂಡಿಯಾ ಅಂದರೆ ವೆಸ್ಟ್ ಇಂಡೀಸ್ ಅಂತ ಕರೆಯೋದಕ್ಕೆ ಶುರು ಮಾಡಿದ್ರು. ಈ ಥರ ಘೋಷಣೆ ಕೂಗ್ತಾ ಸೆಲೆಬ್ರೇಷನ್ ಮಾಡ್ತಾ ಇರುವಾಗ ಅದೇ ಸಮಯದಲ್ಲಿ ಪಿಂಟಾ ಹಡಗಿನ ಎಂಟ್ರಿ ಕೂಡ ಆಗುತ್ತೆ. ಅದರಲ್ಲಿ ಪಿಂಜಾನ್ ತೀವ್ರ ಜ್ವರದಿಂದ ಬಳಲುತ್ತಿರುತ್ತಾನೆ. ಆತನನ್ನು ಸ್ಟ್ರೆಚರಲ್ಲಿ ಟ್ರೀಟ್ಮೆಂಟ್ಗೆ ಕರೆದುಕೊಂಡು ಹೋಗಲಾಗುತ್ತೆ. ಕೊಲಂಬಸ್ ಬಹಾಮಾಸಿಂದ ಸಾಕ್ಷಿಗೆ ತಂದಿದ್ದ ಕರಕುಶಲ ವಸ್ತುಗಳು, ಆಯುಧಗಳು, ಗಿಡಗಳು, ಸಸ್ಯಗಳು, ಚಿನ್ನ, ತನ್ನ ಡೈರಿಯನ್ನ ಹಾಗೂ ವಿವಿಧ ಬುಡಕಟ್ಟು ಜನರನ್ನ ರಾಣಿ ಇಸ್ಬೆಲ್ಲಾ ಹಾಗೂ ಕಿಂಗ್ ಫೆರ್ಡಿನ್ಯಾಂಡ್ರ ಮುಂದೆ ಒಪ್ಪಿಸುತ್ತಾನೆ. ಇದು ಇಲ್ಲಿಗೆ ನಿಲ್ಲಲಿಲ್ಲ. ಇದರ ಮುಂದೆ ಬರೆದ ಕತೆ ಇನ್ನೂ ಭೀಕರವಾಗಿದೆ. ಇದೇ ಸರಣಿಯ ಭಾಗ 2ರಲ್ಲಿ ಅತಿ ಶೀಘ್ರದಲ್ಲೇ ಅದನ್ನು ಪ್ರಸ್ತುತಪಡಿಸುತ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ, ಯುವ ಪೀಳಿಗೆಗೆ ಹಾಗೂ ಆಂಟಿ ಅಂಕಲ್ಗಳಿಗೆ ಇದನ್ನು ಶೇರ್ ಮಾಡಿ. ಧನ್ಯವಾದಗಳು.